ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Sahana and welcome back to my channel Stories by SaNa. ನೀವೆಲ್ಲರೂ ತಂಬ್ನೇಲಲ್ಲಿ ಆಲ್ರೆಡಿ ನೋಡಿರೋ ಹಾಗೇನೆ ಇದು ನಾನು England ಅಲ್ಲಿ ವರಮಹಾಲಕ್ಷ್ಮಿ ಪೂಜೆನ ಸೆಲೆಬ್ರೇಟ್ ಮಾಡಿರೋ ವ್ಲಾಗ್ ಆಗಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಇಷ್ಟವಾದ ಹಬ್ಬ ಅಲ್ವಾ? ಎಸ್ಪೆಷಲಿ ನಮ್ಮನೇಲಂತೂ ನಾನು ಚಿಕ್ಕವಳಿರೋವಾಗ್ಲಿಂದನೂ ಈ ಹಬ್ಬನ ಸೆಲೆಬ್ರೇಟ್ ಮಾಡೋದು ನೋಡಿದ್ದೀನಿ. And it's one of the festivals ನಾವು ತುಂಬಾ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡೋದ್ರಲ್ಲಿ. But this time I am in UK, so ಆ ಮಿಸ್ಸಿಂಗ್ಸ್ ಅನ್ನೋದು ಇರುತ್ತಲ್ವಾ? ಪ್ರತಿ ವರ್ಷ ಹಬ್ಬ ಆಚರಿಸಿ ಈ ವರ್ಷ ನಾನು ಬೇರೆ ಜಾಗದಲ್ಲಿದ್ದೀನಿ ಅಂತ ಹಬ್ಬ ಮಾಡದೇ ಇದ್ರೆ ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಫೀಲ್ ಬರುತ್ತೆ. ಅದರಲ್ಲೂ Lakshmi is one of my most favourite goddess. So ಹಬ್ಬನ ಮಿಸ್ ಮಾಡೋದು ನೋ ವೇ, ಚಾನ್ಸೇ ಇಲ್ಲ. ಸೊ ನಾನೊಬ್ಳೇ ಎಲ್ಲ ತಯಾರಿ ಮಾಡ್ಕೊಂಡ್ರೂ ಪರವಾಗಿಲ್ಲ, ನಾನು ಮಾಡೇ ಮಾಡ್ತೀನಿ ಅಂತ ಶುರು ಮಾಡಿದೆ. ಸೊ ಈ ಹಬ್ಬನ ಹೇಗೆ ಆಚರಿಸ್ದೆ, ಏನು ಮಾಡಿದ್ದೆ, ನಾನು ಲಕ್ಷ್ಮಿನ ಹೇಗೆ ಕೂರಿಸಿದ್ದೆ, ನೈವೇದ್ಯದಲ್ಲಿ ಏನೇನು ಮಾಡಿದ್ದೆ, ಮತ್ತೆ ಹಬ್ಬಕ್ಕೆ ಎಷ್ಟು ಜನ ಫ್ರೆಂಡ್ಸ್ ಬಂದಿದ್ರು, ಇದೆಲ್ಲ ಗೊತ್ತಾಗಬೇಕು ಅಂದರೆ ವಿಡಿಯೋನ ಎಂಡ್ವರೆಗೂ ನೋಡಿ. For sure you will enjoy it. ತುಂಬ ಜನ Lakshmi ಅಲಂಕಾರನ ಪ್ರೀವಿಯಸ್ ನೈಟ್ ಇಂದಾನೆ ಸ್ಟಾರ್ಟ್ ಮಾಡ್ಕೋತಾರೆ, ಬಟ್ ನನಗೆ ಆ ಥರ ಮಾಡೋಕ್ಕೆ ಟೈಮ್ ಸೆಟ್ ಆಗಲಿಲ್ಲ. ಸೊ ಫ್ರೈಡೇ ಮಾರ್ನಿಂಗಿಂದಾನೇ ಎಲ್ಲ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ that's because ನಮಗಿಲ್ಲಿ ಫ್ರೆಶ್ ಆಗಿ ಹೂ ಸಿಗೋದೇ ಮಾರ್ನಿಂಗ್ 8 o'clockಗೆ. ಇಲ್ಲಿರೋ ಸ್ಟೋರ್ಸ್ ಓಪನಿಂಗ್ ಟೈಮಿಂಗ್ಸ್ ಬಂದು 8 ಇರುತ್ತೆ. ಆ್ಯಂಡ್ ಹಿಂದಿನ ದಿವಸನೇ ತರೋಕ್ಕೆ ಅಷ್ಟು ಫ್ರೆಶ್ ಅನ್ಸೋಲ್ಲ. And I didn't had that much of time also, because ನನಗಿಲ್ಲಿ ನನ್ನ ಆಫೀಸ್ ವರ್ಕ್ ಇರುತ್ತೆ. ಸೊ ಹಾಗಾಗಿ ಆನ್ ಫ್ರೈಡೇ ಮಾರ್ನಿಂಗ್ ಬೇಗ ಎದ್ದು ಸ್ನಾನ ಮಾಡಿ ಏನೇನು ಬೇಕೋ ಎಲ್ಲ 8 o'clock ಅಷ್ಟೊತ್ತಿಗೆ ತಯಾರು ಮಾಡಿಟ್ಕೊಂಡು ಆಮೇಲೆ ಹೂ ತಂದಮೇಲೆ UK timings ಪ್ರಕಾರ ಒಳ್ಳೆ ಟೈಮಿಂಗ್ ನೋಡಿ ಕಳಶ ಕೂರಿಸ್ದೆ. ಈ ವ್ಲಾಗ್ನ ನಾನು ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಿದ್ದೀನಿ. ಬಟ್ ಹಬ್ಬ ಮಾಡಿದ ದಿವಸ ನಾನು ಇನ್ಸ್ಟಾಗ್ರಾಮ್, ವಾಟ್ಸಪ್ಪಲ್ಲೆಲ್ಲ ಫೋಟೋಸ್ ಹಾಕಿದಾಗ ನಾನು ತುಂಬ ಜನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಕೇಳ್ತಿದ್ರು, ಇಂಡಿಯಾದಲ್ಲಿ ಮಾಡೋ ಹಾಗೇನೆ ಮಾಡಿದ್ಯಾ, ಅಲ್ಲಿ ಎಲ್ಲ ಐಟಮ್ಸ್ ಸಿಗುತ್ತಾ ನಿನಗೆ ಅಂತ. ಅದ್ರ ಬಗ್ಗೆ ಹೇಳಬೇಕು ಅಂದರೆ ನನಗೆ ಎಲ್ಲ ಐಟಮ್ಸ್ ಒಂದೇ ಕಡೆ ಸಿಗಲಿಲ್ಲ ಇಲ್ಲಿ. But most of the items ನನಗೆ ಒಂದು ಇಂಡಿಯನ್ ಸ್ಟ್ರೀಟಲ್ಲೇ ಸಿಕ್ತು. ನೀವೇನಾದರೂ ನನ್ನ ಫಸ್ಟ್ ವ್ಲಾಗ್ ನೋಡಿದರೆ ಅದರಲ್ಲಿ ನಾನು ನಿಮಗೆ ಇಂಡಿಯನ್ ಸ್ಟ್ರೀಟ್ ತೋರಿಸಿದ್ದೀನಿ. ಅಲ್ಲಿ ಆ್ಯಕ್ಚುಲಿ ನಾರ್ತ್ ಇಂಡಿಯನ್ಸ್ ಜಾಸ್ತಿ ಇರ್ತಾರೆ, ಎಸ್ಪೆಷಲಿ ಗುಜರಾತೀಸ್. ಸೊ ಹಾಗಾಗಿ ಪೂಜಾ ಐಟಮ್ಸ್ ಅವೆಲ್ಲ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಕೆಲವು ಐಟಮ್ಸ್ನ ನಾನಲ್ಲಿ ಪ್ರತಿಯೊಂದು ಅಂಗಡಿಗಳಿಗೂ ಹೋಗಿ ಹುಡುಕಿ ತಂದಿದ್ದು. ಆ್ಯಂಡ್ ಇನ್ನು ಕೆಲವು ಐಟಮ್ಸ್ನ ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿಕೊಂಡೆ. ನಿಜ ಹೇಳಬೇಕು ಅಂದರೆ ನನಗೆ ಶಾಪಿಂಗ್ ಮಾಡ್ಕೊಳ್ಳೋಕೆ ಕೂಡ ಟೈಮ್ ಇರಲೇ ಇಲ್ಲ. ಬಟ್ ಲಾಸ್ಟ್ 2 ಡೇಸಲ್ಲಿ ಸ್ವಲ್ಪ ಟೈಮ್ ಮಾಡಿಕೊಂಡು ಬೇಕಿರೋದೆಲ್ಲ ತಂದೆ.
ನಾನೊಬ್ಳೇ ಮಾಡ್ತಿರೋದ್ರಿಂದ ಎಲ್ಲ ನೆನ್ಪಿಟ್ಕೊಂಡು ತರಬೇಕು. ಹಾಗಾಗಿ 2 ಡೇಸ್ ಮುಂಚೆನೆ ಒಂದು ನೋಟ್ಸ್ ಪ್ರಿಪೇರ್ ಮಾಡ್ಕೊಂಡಿದ್ದೆ ಆ್ಯಂಡ್ ಅದ್ರ ಪ್ರಕಾರನೇ ಎಲ್ಲ ತಗೊಂಡು ಬಂದೆ. ಆ್ಯಂಡ್ ಈ ಸೀರೆನ ನಾನು ಥರ್ಸ್ಡೇ ತಂದಿದ್ದು. I was not really satisfied with the saree because ನನಗೆ ರೇಷ್ಮೆ ಸೀರೆನೇ ತಗೋಬೇಕು ಅಂತ ಇದ್ದಿದ್ದು. ಬಟ್ ಇಲ್ಲಿ ನಾನು ವಿಸಿಟ್ ಮಾಡಿರೋ ಸ್ಟೋರ್ಸಲ್ಲೆಲ್ಲ ಕಲೆಕ್ಷನ್ ಇರಲೇ ಇಲ್ಲ. ಆ್ಯಂಡ್ ಆಲ್ಸೋ ಡಿಸೈನ್ಸ್ ಹೇಗಿತ್ತು ಅಂದರೆ ಒಂದು 5 ಇಯರ್ಸ್ ಬ್ಯಾಕ್ ಬಂದಿದ್ದ ಡಿಸೈನ್ಸ್ನೇ ಇನ್ನೂ ಮಾರ್ತಿದ್ರು ಇಲ್ಲಿ. So I didn't feel it's worth buying that. Probably if I had planned 1 month before, ಇಂಡಿಯಾಯಿಂದನೇ online shipping ಮಾಡಿಸ್ಕೋಬಹುದಿತ್ತೇನೋ. Anyways, that didn't happen. ಅವಾಗ ಕಾಣಿಸಿದ್ದು ನನಗೆ ಇವಾಗ ನಾನು ಏನು ಉಡಿಸಿದ್ದೀನಲ್ಲ ಸೀರೆ, ಅದು the only reason behind buying this saree is ಈ ಸ್ಯಾರಿ ಕಲರ್. Because ದೇವರಿಗೆ ಪಿಂಕ್ ಶೇಡ್ಸ್ ಇಷ್ಟ ಆಗುತ್ತೆ ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ಈ ಸೀರೆನೇ ಫೈನಲೈಸ್ ಮಾಡಿ ತಗೊಂಡೆ. ಕಂಪ್ಲೀಟ್ ಅಲಂಕಾರ ಆ್ಯಂಡ್ ಅರೇಂಜ್ಮೆಂಟ್ಸ್ನ ನಾನು ಈ ಥರ ಮಾಡಿದ್ದೆ. ಆ್ಯಕ್ಚುಲ್ ಆಗಿ ನಾನು ಫಸ್ಟ್ ವಿಡಿಯೋನ ಮಾಡೋದು ಮರ್ತು ಬಿಟ್ಟಿದ್ದೆ. ಸೊ ಪೂಜೆ ಎಲ್ಲ ಆದಮೇಲೆ ತೆಗ್ದಿರೋ ವಿಡಿಯೋನ ಇಲ್ಲಿ ಹಾಕಿದ್ದೀನಿ. ಹಾಗಾಗಿನೇ ನಿಮಗೆ ಇಲ್ಲಿ ಕಾಯೆಲ್ಲ ಹೊಡೆದಿರೋದು ಕಾಣಿಸೋದು. ನೈವೇದ್ಯಕ್ಕೆ ನಾನು ಸ್ವೀಟ್ ಪೊಂಗಲ್ ಮಾಡಿದ್ದೆ. ಹಾಗೆ ಕಾಬಲ್ ಕಡಲೆಕಾಳು ಹಾಕಿ ಉಸ್ಲಿ, ಕೋಸಂಬರಿ, ಹುಣಸೆ ಹಣ್ಣಿನ ಚಿತ್ರಾನ್ನ, ಕಡಲೆಬೇಳೆ ವಡೆ ಮತ್ತು ಲಕ್ಷ್ಮಿಗೆ ದಾಳಿಂಬ್ರೆ ಹಣ್ಣು ಅಂದರೆ ಪೊಮಿಗ್ರಾನೆಟ್ ಫ್ರೂಟ್ ಅಂದರೆ ತುಂಬ ಇಷ್ಟ ಅಲ್ವಾ, ಸೊ ಅದನ್ನು ಹಾಕಿ ಮೊಸರನ್ನ ಮಾಡಿದ್ದೆ. ಮತ್ತು Lakshmi ಮುಂದೆ ದುಡ್ಡಿಡ್ಬೇಕಲ್ವಾ, ಸೊ ಅದನ್ನು ನಾನು ಲೋಟಸ್ ಥರ ಕಾಣೋ ಹಾಗೆ ಮಾಡಿಟ್ಟಿದ್ದೀನಿ. ಇದನ್ನ ನಮ್ಮ ಅಣ್ಣ ನೋಡಿ ಹೇಳ್ತಿದ್ದ, ದೇಸಿ ಲಕ್ಷ್ಮಿಗೆ ಫಾರಿನ್ ಕರೆನ್ಸಿ ಇಟ್ಟಿದ್ಯಾ ಅಂತ. <laughs> ನಿಜನೇ ಅಲ್ವಾ, ಫಾರಿನ್ ಕಂಟ್ರೋಲ್ ಮಾಡಬೇಕಾದ್ರೆ ಸೆಲೆಬ್ರೇಷನ್ಸ್ನ ನಾವು ಫಾರಿನ್ ಕರೆನ್ಸಿನೇ ಇಡಬೇಕು. ಸೊ ಈ ಥರ ಮುದ್ದಾಗಿ ಲಕ್ಷ್ಮಿನ ತಯಾರು ಮಾಡಿದ್ದೆ. Lakshmi ತಯಾರಿ ಎಲ್ಲ ಆದಮೇಲೆ ನಾನು ಕೂಡ ಸಂಜೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ ರೆಡಿ ಆದೆ. ಆ್ಯಂಡ್ ಪೂಜೆ ಟೈಮಿಗೆ ಕರೆಕ್ಟಾಗಿ ನಾನು ಕರೆದಿದ್ದ ಎಲ್ಲ ಫ್ರೆಂಡ್ಸನ್ನು ಮನೆಗೆ ಬಂದರು.
ಮೂಷಿಕವಾಹನ ಮೋದಕಹಸ್ತ ಚಾಮರಕರ್ಣವಿಲಂಬಿತಸೂತ್ರ ವಾಮನರೂಪ ಮಹೇಶ್ವರ ಪುತ್ರ ವಿಘ್ನವಿನಾಶಕ ಪಾದ ನಮಸ್ತೆ. ಮಹಾಲಕ್ಷ್ಮೀ ಮಹಾಮಾಯೆ ಶ್ರೀಪೀಠಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ, ಮಹಾಲಕ್ಷ್ಮಿ ನಮೋಸ್ತುತೆ, ಮಹಾಲಕ್ಷ್ಮಿ ನಮೋಸ್ತುತೆ.
प्रकृत्यै नमः। ॐ विकृत्यै नमः। ॐ विद्यायै नमः।
ಇದು Lakshmi ಅಷ್ಟಕಂ ಓದ್ಕೊಂಡು ಕುಂಕುಮ ಅರ್ಚನೆ ಮಾಡಿದ್ದು.
ನಾನು ಪೂಜೆ ಎಲ್ಲ ಮಾಡಿದ್ಮೇಲೆ ನಾನು ಕರೆದಿದ್ದ ಪ್ರತಿಯೊಬ್ಬರು ಫ್ರೆಂಡ್ಸ್ ಬಂದು ಒಬ್ಬೊಬ್ಬರೇ ಪೂಜೆ ಮಾಡಿ ದೇವ್ರಿಗೆ ಅಕ್ಷತೆ ಎಲ್ಲ ಹಾಕಿದ್ರು.
ఆదిదేవత అయిన వరలక్ష్మీదేవి ఒకనాటి రాత్రి సమయంలో చారుమతికి కలలో సాక్షాత్కరించింది. ఓ చారుమతి, ఈ శ్రావణ పౌర్ణమి నాటికి ముందు వచ్చే శుక్రవారం నాడు నన్ను పూజించు, నీవు కోరిన వరాలు కానుకలను ఇస్తానని చెప్పి అంతర్ధానమైంది.
ಆಮೇಲೆ ಅಣ್ಣ ಇದ್ದವರು ನಾನು ವರಮಹಾಲಕ್ಷ್ಮಿ ಕತೆ ಇರುತ್ತಲ್ಲ ಅದನ್ನ ಓದ್ತೀನಿ ಅಂದರು. ಬಟ್ ಅವ್ರು ತೆಲುಗು ಅವರಾಗಿರೋದ್ರಿಂದ ಅವ್ರು ತೆಲುಗು ಅಲ್ಲೇ ಓದ್ತೀನಿ ಅಂದರು. ಸರಿ ಓದಿ ಅಂತ ಹೇಳ್ದೆ. ಸೊ ಅದನ್ನೇ ಅವರಲ್ಲಿ ಓದ್ತಿರೋದು, ಬಟ್ ತೆಲುಗುಲ್ಲಿ ಓದ್ತಿದ್ದಾರೆ ಅಷ್ಟೇ.
ಮದುವೆ ಮನೆ ಫೀಲಿಂಗ್ ಬರ್ಸ್ತಿದ್ಯಾ?
ಆ
ಮದುವೆ ಮನೆ ಫೀಲಿಂಗ್ ಬರ್ಸ್ತಿದ್ಯಾ ಅಂದೆ.
ಮದ್ವೆ ಮನೆ ಫೀಲಿಂಗ್ ಇದೆಯಾ?
ಒಳ್ಳೆ ಗಂಡ ಸಿಗ್ಲಿ ಅಂತ.
ಫಸ್ಟ್ ನಾವು ಚೆನ್ನಾಗಿರೋಣ, ಆಮೇಲೆ ಒಳ್ಳೆ ಗಂಡ ಎಲ್ಲ ಸಾಕೆ.
ಆಮೇಲೆ ಎಲ್ಲರದು ಊಟ ಎಲ್ಲ ಆದಮೇಲೆ ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ದು. ಆಮೇಲೆ ಎಲ್ಲ ಹೆಣ್ಮಕ್ಳಿಗೂ ಕೊಡೋದಕ್ಕೆ ಎಲೆ, ಅಡಿಕೆ, ಬಾಳೆಹಣ್ಣು, ಬಳೆ ಇದನ್ನೆಲ್ಲ ರೆಡಿ ಮಾಡಿಕೊಂಡೆ.
ఓ, మీ దాంట్లో మీరే పెడతారా? ಓಕೆ.
ಬಂದಿದ್ದ ಎಲ್ಲ ಹುಡುಗಿರೂ ಅನ್ಮ್ಯಾರಿಡೇನೆ, ಇವರೊಬ್ರನ್ನ ಬಿಟ್ಟು. ಸೊ ಇವರೊಬ್ರಿಗೆ ಮಾತ್ರ ನಾನು ಬ್ಲೌಸ್ ಪೀಸ್ ಇಟ್ಟು ಎಲೆ, ಅಡಿಕೆ, ಬಾಳೆಹಣ್ಣು ಅದೆಲ್ಲ ಕೊಟ್ಟೆ. ಮಿಕ್ಕವರೆಲ್ಲ ನಾರ್ಮಲಾಗಿ ಕೊಟ್ಟೆ ಅಷ್ಟೇ.
ನಂಗೇನು ಇಡಬೇಕು ಅಂತಿಲ್ಲ ಕಣೆ. ನಿನಗೂ ಮದುವೆ ಆಗಿಲ್ಲ, ನನಗೂ ಮದುವೆ ಆಗಿಲ್ಲ, ಇದೆಲ್ಲ ಯಾಕೆ?
ತಾಳಿ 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 ಹಿಂಗೆಲ್ಲ ಹಾಕೋದು. ಹಿಂಗೆಲ್ಲ ಅರ್ಶಿನ ಹಾಕೋದು. ತಾಳಿ ಇಲ್ಲಿ ಹಿಂಗೆ ಹಾಕೋದು ಅರ್ಶಿನ.
ಎಲ್ಲಿ ಇಟ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ.
ಸರಿ, ಬರೋಣ.
Bro, left bro.
Hi birthday girl, happy birthday.
Thank you so much.
Hi, happy Varamahalakshmi ಹಬ್ಬ. ಹಾಯ್, ಹ್ಯಾಪಿ varamahalaxkshmi ಹಬ್ಬ.
ಬಾ, ಮಂಗಳಾರತಿ ಮಾಡ್ಕೊಡ್ತೀನಿ.
ಬಿಡು, ಆಯ್ತು, ನಾನು ಮಾಡ್ತೀನಿ.
ನಾನು ಮಾಡ್ಕೊಡ್ತೀನಿ, ನೀವು ತಗೋ, ಮಾಡ್ಕೊಡ್ತೀನಿ.
ದೊಡ್ಡವನಾಗಿದ್ದೀನಿ.
ಸರಿ ಮಾಡು.
ಕುಂಕುಮ
Hi bro, how are you?
Hello bro, what's up? Yeah, good, good. How are you?
ಕುಂಕುಮ ತಗೊಳ್ಳೋ, ಅಕ್ಷತೆ ಹಾಕೋ ದೇವ್ರಿಗೆ. ಏನೋ ಮಾಡ್ತೀನಿ ಅಂತ ಅಂದೆ.
ನಮ್ಮ ಕಡೆ ಇಷ್ಟೇ ದೊಡ್ಡವರಾಗಿರೋದು ನೀವು.
ಕುಂಕುಮ ತಗೋ, ದೇವ್ರಿಗೆ ಅರ್ಚನೆ ಮಾಡಿ.
ಏನು ಇರು, ನಾನು ಹಿಡ್ಕೊಳಕ್ಕಾಗಲ್ಲ.
ಕುಂಕುಮ
ಇದ್ರ ದೊಡ್ಡವನಾಗಿದ್ದೀನಿ. ಏನೋ ಫುಲ್ ಇಂಡಿಯನ್ ಹಾಕೊಂಡ್ಬಿಟ್ಟಿದ್ಯಾ? ಅದಕ್ಕೆ ಮಳೆ ಇಲ್ಲ ಇವತ್ತು.
ಇವನು ಬೇರೆ ಸಿಟಿಲಿರೋದು, ನಾವೆಲ್ಲರೂ ಇದೇ ಸಿಟಿಲಿ leicester ಇರೋದು. ಬಟ್ ಇವನು ಮಾತ್ರ ಲಿವರ್ಪೂಲಲ್ಲಿದ್ದಾನೆ. ಸೊ ಹಾಗಾಗಿ ಇವನು ಬಂದ ಮೇಲೆ ಮಿಕ್ಕಿದವರೆಲ್ಲ ಊಟ ಮಾಡ್ತೀವಿ ಅಂತ ಹೇಳಿದ್ರು.
ನೀ ಹಾಕೊಂಬ.
ಅಲ್ಲ, ಯೂಶಲಿ ಹಂಗೆ ನಿಮ್ಮನೆ ಅಲ್ಲ. ನಂಗೆ ಬೆಳಗ್ಗೆಯಿಂದ ತಿಂದಾನೆ ಬರೀ ನೀರು ಕುಡಿದ್ರೆ ತೊಳಸ್ದಂಗೆ ಆಗ್ತದೆ. ಸೊ ನಾನು ತಿನ್ನಲ್ಲ. ಲಾಸ್ಟಲ್ಲಿ ಅದು ನಾನೇ ತಿನ್ಬೇಕು.
ಆಮೇಲೆ ಏನಾದ್ರು ಹೊಗೆಗೆ ಹಾಕೊಂಡ್ಬ.
ಇಲ್ಲಪ್ಪ, ಲಾಸ್ಟಲ್ಲಿ ಅದು ನಾನೇ ತಿನ್ಬೇಕು. ದೇವ್ರ ಮುಂದೆ ಇಟ್ಟಿರೋದು ನಾನೇ ತಿನ್ಬೇಕು.
ಯಾಕೆ?
ಲಾಸ್ಟಲ್ಲಿ ದೇವ್ರ ಮುಂದೆ ಇಟ್ಟಿರೋದು ಪೂಜೆ ಮಾಡಿರೋರು ತಿನ್ಬೇಕು.
ಅದೇ Lakshmi ತಿನ್ಬೇಕು ಅಂತ ಐತೆ.
ಅದೇ ಪೂಜೆ ಎಲ್ಲ ಆದ್ಮೇಲೆ ಎಲ್ಲಾರ್ದು ಆದ್ಮೇಲೆ ಲಾಸ್ಟ್ಗೆ
ಅದೇ ಬೇಸಿಕಲಿ ಏನ್ ಹೇಳ್ತಿದ್ಯಾ, Lakshmi ನಾನು ತಿಂತೀನಿ ಅಂತ ಹೇಳ್ತಿದ್ಯಾ.
ನಾನು ತಿಂತೀನಿ ಅಷ್ಟೇ. ಹ್ಞೂ, ಹೌದು.
Bro, where did you go, bro?
పెట్టనా?
నిద్రలో ఉన్నట్టుంది.
అది వాళ్ళు పెళ్ళి అయ్యే వాళ్ళు అట్లా చేస్తారు. నో వరీస్.
ಆಮೇಲೆ ಕಾಲಕ್ಕೆ ಬೀಳ್ಬೇಕಲ್ಲ.
మీకు పెట్టారు కదా బొట్టు, మీకు పెట్టదా? అలా పెడతారు. నాకు పెళ్ళి అవ్వలేదు కదా, అది పెడితే వాళ్ళు ఏం చేస్తారంటే ఆ మాంగళ్యకి పెట్టుకుంటారు. అంటే నేను కూడా సుమంగళిగా ఉంటాను, నువ్వు కూడా సుమంగళిగా ఉండని అట్లా పెడతారు. నాకు కూడా అవ్వలేదు.
ಬಂಗಾರ తెలుగుನೇ ಗೊತ್ತಿಲ್ಲ,
నాకు అవ్వలేదు.
కానీ అట్లా పెట్టుకోవచ్చు.
ಗೊತ್ತಿರಲಿಲ್ಲ ಏನು ಕೇಳಿಸಿ.
నేను అవ్వాలి. Thank you. చేసుకున్నా. ನಿಂಗೂ ಗೊತ್ತಿಲ್ವಾ?
ಗೊತ್ತು, ಬಟ್ ಎಲ್ಲೆಲ್ಲಿ ಯಾವ ಕಸ್ಟಮರ್ ಗೊತ್ತಿಲ್ಲ. ಅದೇ ಎಲ್ಲರನ್ನೂ ಡಿಫ್ರೆಂಟ್ ಆಗಿ ನೋಡ್ಬಿಟ್ಟು ಎಲ್ಲ ಕನ್ಫ್ಯೂಸ್ ಆಗುತ್ತೆ.
ಹಂಗೇನಿಲ್ಲ, ನೀನ್ ಹೆಂಗಾದ್ರೂ ತಗೋಬಹುದು. ಹೌದು, ಅವ್ರುಗಳು ಸ್ವಲ್ಪ ಡಿಫ್ರೆಂಟ್ ಆಗಿ ಇದು ಮಾಡ್ತಾರೆ.
ಇವಾಗ ಇದು ಪೂರ್ತಿನಾ?
ಪೂರ್ತಿ ಇದು ಅದೇ ಎಲೆಯಿಂದ ತಗೋ.
ಎಲ್ಲರೂ ಬಂದು ಪೂಜೆ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ ಎಲೆ ಅಡಿಕೆ ಹಣ್ಣು ತಗೊಂಡು ಖುಷಿಯಿಂದ ಹೋದ್ರು. ಆ್ಯಂಡ್ ಎಲ್ಲರಿಗೂ ಊಟ ತುಂಬಾನೇ ಇಷ್ಟ ಆಯಿತು. ನೈವೇದ್ಯಕ್ಕೆ ಅಂತ ಇಡಬೇಕಾದ್ರೆ ನಾವು ಟೇಸ್ಟ್ ಮಾಡೋಲ್ಲ ಅಲ್ವಾ, ಸೊ ಹಾಗಾಗಿ ನಾನು ಮಾಡಿರೋದು ಹೇಗಿರುತ್ತೋ ಅಂತ ಅಂದ್ಕೋತಿದ್ದೆ. ಬಟ್ ಊಟ ಅಂತೂ ಸಖತ್ ಟೇಸ್ಟಿಯಾಗೇ ಆಗಿತ್ತು. ಓವರಾಲ್ ಆಗಿ ಹಬ್ಬ ತುಂಬ ಚೆನ್ನಾಗಾಯ್ತು. ಸಖತ್ ಪಾಸಿಟಿವಿಟಿ ಇತ್ತು ಮನೆಯಲ್ಲಿ. ನನಗಂತೂ ತುಂಬಾನೇ ಖುಷಿ ಆಯಿತು. ನನ್ನ ಫೇವ್ರೆಟ್ festival ಇಷ್ಟು ಚೆನ್ನಾಗಿ ನೆರವೇರ್ತಲ್ಲ ಅನ್ನೋ ತೃಪ್ತಿ ಇತ್ತು.
ಕೈ ಹಿಡ್ಕೊ.
ಕೈ ಹಿಡ್ಕೊಂಡು.
ಕೈ ಇಲ್ಲಿ.
ಇಲ್ಲ.
ಯಾಕೋ ಇದು?
ಎಲ್ಲ ಆದ್ಮೇಲೆ ನಾನು ಅವತ್ತಿನ ರಾತ್ರಿನೇ ದೇವಿಗೆ ಆರತಿ ತೆಗೆದು ಕಳಶನ ಕದಲಿಸ್ದೆ. ಕೆಲವರು 3 ದಿವಸ ಇಟ್ಕೋತಾರಲ್ವ, ನಾನು ಹಾಗೆ ಇಟ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ. Because ನಾನು ದಿನಾ ಕೆಲ್ಸಕ್ಕೆ ಹೋಗೋದ್ರಿಂದ ಆ್ಯಕ್ಚುಲಾಗಿ ನೀವು ಅನ್ಕೋಬೋದು ನೆಕ್ಸ್ಟ್ ವೀಕೆಂಡೇ ಅಲ್ವಾ ಅಂತ, ಬಟ್ ನನಗೆ ಹಂಗಲ್ಲ. ನನಗೆ ವೀಕ್ ಆಫ್ ಇರೋದೇ ಸಂಡೇ ಆ್ಯಂಡ್ ಮಂಡೇ. ಸೊ ಹಾಗಾಗಿ ಅವತ್ತೇ ಕೆಂಪು ನೀರು ಆರತಿ ಮಾಡಿ ಕಳಶನ ಕದಲಿಸ್ದೆ. ಹೀಗೆ ಹಬ್ಬದ ಶಾಪಿಂಗ್ ಮಾಡಬೇಕಾದ್ರೆ ನನಗಲ್ಲಿ ತುಳಸಿ ಗಿಡ ಕೂಡ ಕಾಣಿಸ್ತು. ನೋಡಿದ ತಕ್ಷಣ ತುಂಬ ಖುಷಿಯಾಗಿ ಆ ತುಳಸಿ ಗಿಡನ ತಂದಿದ್ದೆ. ಕೆಂಪು ನೀರು ಆರತಿ ತೆಗೆದ್ಮೇಲೆ ಗಿಡಕ್ಕೆ ಹಾಕಬೇಕು ಅಂತಾರಲ್ಲ, ಸೊ ಹಾಗಾಗಿ ನಾನು ಆ ನೀರನ್ನ ತುಳಸಿ ಗಿಡಕ್ಕೇನೆ ಹಾಕಿದೆ. ವರಮಹಾಲಕ್ಷ್ಮಿ ಹಬ್ಬನ ನಾನು ಈ ರೀತಿ ಸೆಲೆಬ್ರೇಟ್ ಮಾಡಿದೆ. ನಿಮ್ಗೆ ಈ video ಇಷ್ಟ ಆಗಿದ್ರೆ please do like, share, comment and subscribe to my channel. Until next time, bye and thank you so much for watching.